Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಮಾರ್ನಿಂಗ್ ಇದ್ದನ್ನೇ ನನ್ನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಆಲ್ರೆಡಿ ಪೂಜೆ ಕೂಡ ಆಗಿದೆ, ನೋಡ್ತಾ ಇರ್ಬೋದು. ತಿಂಡಿ ಕೂಡ ಆಯಿತು. ಏನಪ್ಪ ಏನಪ್ಪ ಏನು ಪ್ರಾಬ್ಲಮ್ ಏನು ಪ್ರಾಬ್ಲಮ್ ಹೇಳು. ಸೊ ನಾವು ಇವಾಗೆಲ್ಲ ಹೊರಟೋಗ್ಬಿಡ್ತಿದ್ದೀವಿ ಅಂತ ಅಂದ್ಬಿಟ್ಟು ಅವನು ಗಲಾಟೆ ಮಾಡ್ತಾ ಇದ್ದಾನೆ. ಇರು ಬರ್ತೀವಿ, ಪಾರ್ಲರ್ಗೆ ಹೋಗ್ಬಾರ್ದಾ? ನಿನ್ನ ಮುಂದೆನೇ ಕುತ್ಕೋಬೇಕಾ? ಸೊ ಹೊಂಟಾಯ್ತಾರೆ ಅಂದ್ಬಿಟ್ಟು ಅಲ್ಲೇ ಗಲಾಟೆ ಮಾಡ್ತಾವನೆ. ಸೊ ನಾವಿಬ್ಬರು ಪಾರ್ಲರ್ಗೆ ಹೋಗ್ಬೇಕು ಇವಾಗ. ವೆಯ್ಟ್ ಮಾಡ್ತಾ ಇದ್ದೀವಿ. ಹೂ ಬಿಡಿಸ್ಕೊಳ್ತಾ ಇದೆ. ಚೆನ್ನಾಗಿ ಹೋಗ್ಬಿಟ್ಟೈತಲ್ವಾ? ಇದರಲ್ಲ ಒಂದು ಮೊಳ ಆಗ್ಬಿಟ್ಟದ, ಒಂದು ಮೊಳ ಆಗುತ್ತೆ ಅಂತಿದ್ಲಲ್ಲ.
ಇದು ದೊಡ್ಡ ಗಿಡ ಆದರೆ ಚೆನ್ನಾಗಿ ಹುಡುತ್ತೆ ಹೂವು. ಇದು ಎಷ್ಟೊಂದು ಹೂವು ಹೊಡುತ್ತೆ, ಒಂದು ಮಾರು ಸಿಗುತ್ತಲ್ವಾ ಒಂದು ಗಿಡದಲ್ಲಿ.
ಏನು?
ಇದು
ಹ್ಞೂ, ಅಯ್ಯೋ, ನಮ್ದು ಇದು ಎಷ್ಟು ಕೊಡ್ತೈತೆ, ಗಿಡನೇ ಹೊಂಟೋಯ್ತು,
ಎಷ್ಟೊಂದು ಹೂವು ಹೊಡ್ತಿತ್ತು. ಇಲ್ಲ ಅಲ್ವಾ ಈಗ ಅದು?
ಹ್ಞೂ
ಗಿಡನೇ ಹೊಂಟೋಯ್ತದು.
ಹ್ಞೂ
ಇದು
ಅದ್ರ ಬುಡದಲ್ಲಿ ಇದು ಇಲಿ ಹೋಲ್ ಮಾಡ್ಬಿಟ್ಟಿದೆ.
ಹೂವು
ನೀರು ಚೆನ್ನಾಗಿ
ಡ್ಯಾಮೇಜ್ ಆಗ್ಬಿಟ್ಟೈತೇನೋ ಅದಕ್ಕೆ.
ಇಲಿ ಕಟ್ ಮಾಡ್ಬಿಟ್ಟದೆ ಎಲ್ಲ.
ಅದನ್ನ ತೆಗೆದ್ಬಿಟ್ಟು ಬೇರೆ ನಡ್ಬೇಕು.
ಹ್ಞೂ
ಒಂದು ಮಾರು ಹೊಡುತ್ತೆ, ದೊಡ್ಡ ಗಿಡ.
ಯಾಕೋ ಒಂದೊಂದ್ಸಲ ಕುಯ್ದು ಎಷ್ಟು ಇಷ್ಟು ಉದ್ದ ಬಿಡುತ್ತೆ ಕಟ್ಟಾಯ್ತು.
ಹಾಂ, ಮೊಗ್
ಇಡೀ ಒಂದು ಫೋಟೋಕ್ಕೆಲ್ಲ ಆಗ್ತೈತೆ ಫುಲ್ಲು.
ಇದು ದಾಸವಾಳ ಗಿಡನೂ ಚೆನ್ನಾಗಿ ಕುತ್ಕೋತು.
ಇದು ಇದೊಂದು ಗಿಡ ಪಟ್ಟಿ ಮೇಕ್ ಬಂದ್ಬಿಟ್ರೆ ದಪ್ಪಕ್ಕೆ
ಹ್ಞೂ
ನಾನಿಲ್ಲಿ ಎರಡು ಹಾಕಿದ್ದೀನಿ, ಚೆನ್ನಾಗಿ ಸಿಗೈತೆ.
ಹ್ಞೂ
ಹ್ಞೂ ಎಷ್ಟು ಚೆನ್ನಾಗಿ ಹುಡುತ್ತೆ ಗೊತ್ತಾ?
ನಾನು ಇದನ್ನ ಕಡ್ಡಿ ಹಾಕಿದ್ದು ಚೆನ್ನಾಗಿ ಕುತ್ಕೋತು.
ಪಾಟ್ಗೆ ಒಂದು ನಾಲ್ಕು ಪಾಟ್ಗೆ ಹಾಕ್ಬಿಟ್ರೆ ಅದೇ ಸಾಕು.
ಹ್ಞೂ
ಪಾಟ್ಗೆ ಹಾಕ್ಬಿಟ್ರೆ ಸಾಕು. ನೀನೊಂದು ಹಾಕಿದ್ಯಲ್ಲ,
ಇಲ್ಲೊಂದು ನೋಡಿ, ಅಲ್ಲೊಂದು, ಅದು ಚೆನ್ನಾಗಿ.
ನಾನು ಎರಡಕ್ಕೆ ಹಾಕಿದ್ದೀನಿ.
ಅದು ದೊಡ್ಡ ಪಾಟ್ಗೆ ಹಾಕ್ಬಿಡಿ.
ಅಲ್ಲಿ ಹುಟ್ಟೈತೆ, ಹೂವು ಹುಟ್ಟಿಲ್ಲ. ದೊಡ್ಡಕ್ಕಾಗೈತೆ, ಹೂವು ಹುಟ್ಟಿಲ್ಲ,
ಇವು ಅನಿತಾಕವ್ರ ಮನೇಲಿ ಹೆಂಗೆ ಅಂದರೆ ಗಿಡಗಳೆಲ್ಲ ಚೆನ್ನಾಗಿ ದೊಡ್ಡ ದೊಡ್ಡ ಕುಟ್ಟೈತೆ, ಯಾವ್ದ್ರಲ್ಲೂ ಹೋಗ್ಬಿಟ್ಟಿಲ್ಲ.
ಹೂವು ಬಿಡ್ತಾ ಇಲ್ಲ.
ನಮ್ದೆಲ್ಲ ಪುಟ್ ಪುಟ್ಟಕ್ಕೆ ಐತೆ.
ಏ, ನಮ್ದು ದಾಸವಾಳ ನೋಡಿ, ಸುಮ್ಮನೆ ಉದ್ದಕ್ಕೆ ಹೋಗ್ತೈತೆ ಅಷ್ಟೇ, ಒಂದು ಹೂವನು ಬಿಟ್ಟಿಲ್ಲ.
ನಂತರ ಒಂದು ಒಂದು ಹೂವು ಚೆನ್ನಾಗಿ ಹುಟ್ಟೆ. ಒಂದು ಗಣಗಲೆ ಹೂವು ಬಿಡ್ತೈತೆ, ಒಂದು
ಇದು ಚೆನ್ನಾಗಿ ಚಿಗುರು ಹೊಡಿತೈತೆ.
ಅದೇ ದಾಸವಾಳ ನೋಡಿ, ಅದೊಂದು ಕಡ್ಡಿ ದೇವಸ್ಥಾನದ ಹೂವು ಮುಗ್ಬಿಟ್ಟೈತೆ. ಎರಡು ವರ್ಷ ಆಯ್ತು ನಾವು ಕಡ್ಡಿ ಇಲ್ಲಿ ಇದು
ಯಾವುದು?
ನೀನೊಂದು ಕೊಟ್ಟಿದ್ದಲ್ಲ ನಂಗೆ ಇಷ್ಟು ಉದ್ದನ
ಇದು
ಹ್ಞೂ
ದಾಸವಾಳದ್ದ ಹಾಕು ಅಂತ.
ಹಾಂ ಹಾಂ
ಅದು ಚೆನ್ನಾಗಿ ಚಿಗುರ್ಕತ್ತು, ಗಿಡ ಎಲ್ಲ ದೊಡ್ಡದಾಯಿತು. ಇಲ್ಲಿ ಅಷ್ಟು ಹೂವು ಬಿಡುತ್ತೆ, ಹಂಗೆ
ಇವಾಗ ಒಂದು ಮುಗ್ಬಿಟ್ಟೈತೆ,
ಹ್ಞೂ
ಕಾಣುತ್ತೆ, ಬಿದೈತೆ.
ಬಿದ್ದೋಗುತ್ತೆ.
ಹ್ಞೂ
ಅದಕ್ಕೆ ಔಷಧಿ ತಂದು ಹಾಕ್ಬೇಕು.
ಇದು ಹಾಕಿದ್ರೆ ಅವಾಗ ಅದೇ ನೀರು ಜಾಸ್ತಿ ಆಗಿ ಅನ್ಸುತ್ತೆ ಪುಟ್ಟಿ.
ಅಂದರೆ ಈ ಗಿಡನ ಯಾಕೋ ಒಣಗೋಯ್ತೈತೆ.
ಇದು ಚೆನ್ನಾಗಿತ್ತು, ಅದನ್ನು ಚೆನ್ನಾಗಿತ್ತು, ಎಲ್ಲ ಹೊಂಟೋಯ್ತು.
ಹ್ಞೂ ಆಮೇಲೆ ಇಲ್ಲಿ ಇಲಿಗಳು ಹಾಕೋ ಬೇರುಗಳನ್ನೇ ಹಾಳು ಮಾಡಿಬಿಡ್ತವೆ.
ಹ್ಞೂ, ಇದು ಎಲ್ಲ ಓರ್ ಮಾಡ್ಬಿಟ್ಟಿದ್ದಾವೆ.
ಇಲಿಗಳವೆಲ್ಲ ಇಲ್ಲಿ ಕೆರೆದು ಬಿಡ್ತವೆ ಕಣ. ಹ್ಞೂ, ಇಲಿಗಳು ಇರುತ್ತೆ ಗಾಯ.
ಹ್ಞೂ ನಮ್ಮದು ಇದು ಗುಲಾಬಿನೂ ಚೆನ್ನಾಗಿ ಚಿಗುರ್ಕತ್ತು.
ಇದು ಚೆನ್ನಾಗಿ ಚಿಗುರ್ಕತ್ತದ, ದಾಸವಾಳ ಚೆನ್ನಾಗಿ ಕುತ್ಕತ್ತು. ಐವತ್ತು ರೂಪಾಯಿ ಕೊಡ್ಬೋದು ಗಿಡ.
ಹಾಂ, ಇದು ದೊಡ್ಡ ಗಿಡ ಐವತ್ತು ರೂಪಾಯಿ.
ಹ್ಞೂ,
ಅದು ಫುಲ್ ಗಿಡನೇ ತಂದಿರಾ?
ಹ್ಞೂ, ಗಿಡನೇ ತಂದೆ.
ಫುಲ್ ಗಿಡನೇ ತಂದಿದ್ದು ಹಾಕಿದ್ದು ಐವತ್ತು ರೂಪಾಯಿ.
ಚೆನ್ನಾಗಿ ಕುತ್ಕತ್ತೆ ಹೂವು, ಚೆನ್ನಾಗಿ ಉಡುತ್ತಾ ಇದೆ.
ಚೆನ್ನಾಗಿ
ಇಷ್ಟು ಅಗಲ ಬಿಡುತ್ತಲ್ಲ, ಒಂದು ಫೋಟೋ ಇಟ್ಬಿಟ್ರೆ ಚೆನ್ನಾಗಿ ಕಾಣಿಸುತ್ತೆ.
ಇವಾಗ ಆಲೇ ಮುಗ್ಬಿಟ್ಟೈತೆ.
ದೊಡ್ಡ ಫೋಟೋಕ್ಕಿದ್ರೆ ಚೆನ್ನಾಗಿ ಕಾಣುತ್ತೆ.
ಸೊ ಇವಾಗ ಪಾರ್ಲರ್ ಹೊರಡ್ತಾ ಇದ್ದೀವಿ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಯಾವ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಯಾವಾಗಲೂ ಅದೇ ರೀತಿ ನಂಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಬನ್ನಿ, ವೀಡಿಯೋನ ಸ್ಕಿಪ್ ಮಾಡಿದೆ ಹೆಂಡರ್ಗೂ ನೋಡಿ. ಫೈನಲಿ ಪಾರ್ಲರ್ಗೆ ಬಂದ್ವಿ. ಬಂದಾದ್ಮೇಲೆ ಅಕ್ಕ ಎಲ್ಲನೂ ಕ್ಲೀನ್ ಮಾಡ್ತು. ಸೊ ದಿನಾಲೂ ಕೂಡ ಕ್ಲೀನಿಂಗ್ ಅನ್ನೋದು ಇದ್ದೇ ಇರುತ್ತೆ, ಯಾಕಂದರೆ ಬಟ್ಟೆ ಕಟ್ ಮಾಡ ಮಾಡಿರೋ ಡೆಸ್ಟ್ಗಳಾಗಿರ್ಬೋದು ಆ್ಯಂಡ್ ಕಸ್ಟಮರ್ಸ್ ಎಲ್ಲ ಬಂದು ಹೋಗಿರ್ತಾರೆ ಅಲ್ವಾ. ಸೊ ಇಲ್ಲಿ ಕ್ಲಾತ್ ಎಲ್ಲ ಇದೆಯಲ್ವ, ಅದನ್ನೆಲ್ಲ ಹೊದಿರ್ತಾರೆ. ಮತ್ತು ಅದು ಇದು ಗಲೀಜು ಅನ್ನೋದು ಇದ್ದೇ ಇರುತ್ತೆ. ಡೈಲಿ ಕ್ಲೀನ್ ಮಾಡ್ತಾನೆ ಇರಬೇಕು. ಅಕ್ಕ ಬಂದು ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ರು, ನಾನು ಸುಮ್ಮನೆ ಕೂತಿದ್ದೆ ನೋಡಿಕೊಂಡು. ಕ್ಲೀನ್ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡಲಿಲ್ಲ. ಫ್ರೆಂಡ್ಸ್, ಆಲ್ರೆಡಿ ಲಂಚ್ ಅವರ್ಸ್ ಆಯಿತು, ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಲಂಚ್ ಅವರ್ಸಲ್ಲಿ ನಮ್ಗೆ ಏನೇನಾದರೂ ಒಂದು ಸ್ವಲ್ಪ ಕೆಲಸಗಳು ಪೆಂಡಿಂಗ್ ಉಳ್ಕೊಂಡಿತ್ತು ಅಂತಂದರೆ ಅದನ್ನೇ ಮಾಡ್ಕೊಳ್ತೀವಿ. ಒನ್ ಅವರ್ ಅಂದರೆ ಇವಾಗ ಆಲ್ರೆಡಿ ಒನ್ ತರ್ಟಿ ಆಗ್ತಿದೆ ಅಲ್ವಾ, ಒಂದು ಟೂ ತರ್ಟಿ ಹಾಗೆ ಪಾರ್ಲರ್ಗೆ ಬಂದ್ರೂ ಆಗುತ್ತೆ ಅಂದ್ಬಿಟ್ಟು ಏನಾದ್ರು ಪೆಂಡಿಂಗ್ ಉಳ್ಕೊಂಡಿರುವಂಥ ಕೆಲಸ ಎಲ್ಲ ಏನಾದ್ರು ಪರ್ಚೇಸಿಂಗ್ ಮಾಡಬೇಕು ಅನ್ನೋದಿತ್ತು ಅಂತಂದರೆ ಈ ಟೈಮಲ್ಲಿ ಮಾಡ್ಕೊಬಿಡ್ತೀವಿ. ಸ್ವಲ್ಪ ಗಿಡಗಳೆಲ್ಲ ಒಟ್ಲಾಕಿದ್ವಿ, ಕನಕಾಂಬರ ಗಿಡಗಳನ್ನೆಲ್ಲ, ಅದನ್ನು ಹಾಕ್ಬಿಡೋಣ ಅಂದ್ಬಿಟ್ಟು ಇವಾಗ ಒನ್ ಅವರ್ ಟೈಮ್ ಇತ್ತಲ್ಲ ಅದಕ್ಕೋಸ್ಕರ ಹಾಕ್ಬಿಡೋದ, ಹಂಗೆ ಊಟ ಮಾಡ್ಕೊಂಡು ಬರೋದ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಪಾರ್ಲರ್ ಔಟ್ಫಿಟ್ ಈ ಥರ ಕಾಣಿಸುತ್ತೆ. ಇಲ್ಲಿ ಯಾವುದೋ ಗಿಡ ಮಿಸ್ ಅಲ್ವಾ? ಹ್ಞೂ, ಯಾವುದೋ ಗಿಡ ಮಿಸ್.
ಮನಿ ಪ್ಲಾಂಟ್ ಇದೆ ಅಲ್ಲಿ ಒಳಗೆ ಕಟ್ಟಾಕ್ತೀನಿ.
ಫ್ರೆಂಡ್ಸ್ ಫ್ರೆಂಡ್ಸ್ ಇವಾಗ ನಾವು ಅಕ್ಕನ ಮನೆ ಹತ್ರ ಬಂದ್ವಿ.
ನಾನು ಹೊಡೆಸ್ಕೊಳ್ಳೋಕೆ.
ಸೊ ಅಕ್ಕನ ಮನೆ ಹತ್ರ ಕೆಲವೊಂದು ಖಾಲಿ ಪಾಟ್ಗಳಿತ್ತು, ಅದನ್ನು ತಗೊಂಡು ಹೋಗೋಣ ಅಂತ ಬಂದ್ವಿ. ಸೊ ಅಕ್ಕನ ಮನೆ ಅಕ್ಕನ ಮನೆ ಹತ್ರ ಬಂದ ತಕ್ಷಣ ಕ್ರಶ್ ಆಗೋ ಗಿಡ ಸದ್ಯಕ್ಕೆ ಇದೊಂದೇ, ಯಾಕಂದರೆ ಹೂಗಳು ತುಂಬ ಬಿಟ್ಟೈತೆ. ಫ್ರೆಂಡ್ಸ್ ಅನ್ನಿದ್ರು ಹೂ ಬಗ್ಗೆ ಒಂದು ಕೇಳಿದೆ, ಗಣಗ್ಲ ಹೂವು ಅಂತ ಅಂದ್ಬಿಟ್ಟಿದು ನ್ಯೂಸಲ್ಲೆಲ್ಲ ಕೇಳ್ತಾ ಇದೆ, ನಿಜನೋ ಸುಳ್ಳೋ ಗೊತ್ತಿಲ್ಲ. ಗಣಗ್ಲೆ ಹೂವು ಏನೋ ಬೈ ಮಿಸ್ ಆಗಿ ಏನೋ ತಿನ್ಬಿಟ್ಟು ಅವರು ಡೆತ್ ಆಗಿದ್ದಾರೆ ಅಂತೆ, ಈ ಥರ ನ್ಯೂಸ್ ಕೇಳ್ತಾ ಇದೆ, ನಿಜನೋ ಸುಳ್ಳೋ ಗೊತ್ತಿಲ್ಲ. ಇದು ಅಷ್ಟಲಕ್ಷ್ಮಿ ಗಿಡ. ಸೊ ಯಾವಾಗ ಗೊತ್ತಾಯ್ತು ತಂದಿದ್ದು, ನರ್ಸರಿಗೆ ಹೋಗಿದ್ವಿ ನಾವು ಗಿಡಗಳ ತರಕ್ಕೆ. ಅಲ್ಲಿ ಒಂದು ಚಿಕ್ಕ ಕಡ್ಡಿನ ಕೀಳ್ಸ್ಕೊಂಡು ಬಂದಿದ್ವಿ. ಸೊ ಕೊಡಿ ನಾವು ಹಾಕ್ತೀವಿ ಅಂತ, ಗಿಡ ಇರಲಿಲ್ಲ, ಹಾಗಾಗಿ ಕಡ್ಡಿ ಮುರ್ಸ್ಕೊ ಬಂದಿದ್ವಿ. ಕಡ್ಡಿ ಹಾಕಿದ್ರೂ ಚೆನ್ನಾಗ್ಬಿಟ್ಟೈತೆ. ಇದನ್ನ ಅಷ್ಟಲಕ್ಷ್ಮಿ ಗಿಡ, ಮನಿ ಪ್ಲ್ಯಾಂಟ್.
ಯಾವುದಾದ್ರು ಗಿಡ ಎಲ್ಲ ಚೆನ್ನಾಗಿ ಹುಟ್ಟೈತೆ. ಆದರೆ ಡ್ರ್ಯಾಗನ್ ಫ್ರೂಟ್ಸ್ ಗಿಡ ನೋಡಿಬಿಟ್ರೆ ಆಲೆ ಹಣ್ಣು ಬಿಡೋ ಸ್ಟೇಜಿಗೆ ಬಂದಿದೆ ಅನ್ಕೋಕ್ ಹೋಗ್ಬೇಡಿ. ತಂದಾಗಲೇ ದೊಡ್ಡಕ್ಕಿತ್ತು, ಅದು ಹೆಂಗೋ ಕಟ್ಟಾಗಿ ಆಗಿ ಇಷ್ಟರ ಮಟ್ಟಿಗೆ ಬಂದ್ಬಿಟ್ಟೈತೆ. ಡ್ರ್ಯಾಗನ್ ಫ್ರೂಟ್ಸ್ ಗಿಡ ಅಂತೂ ಮೇಲ್ಗಡೆ ಬರ್ತಾನೆ ಇಲ್ಲ. ನೋಡ್ತಾ ಇರ್ಬೋದು ಹಿಂದೆಗಡೆ ಖಾಲಿ ಪಾಟ್ಗಳಿದೆ. ಅದನ್ನು ಆ ಮನೆ ಹತ್ರ ಹೋಗ್ಬಿಟ್ಟು ಕನಕಾಂಬ್ರ ಗಿಡ ಒಟ್ಲಾಕಿದ್ವಲ್ಲ, ಅದನ್ನು ಹಾಕಬೇಕು. ದಾಸವಾಳ ಅಂತ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಅನೇ ದಾಸವಾಳ ಹೂವು ಚೆನ್ನಾಗಿ ಬಿಡುತ್ತಾ ಇದು?
ಹೂವು ಚೆನ್ನಾಗಿ ಬಿಡ್ತು, ಏಳೆಂಟು ಹೂವು ಬಿಡುತ್ತೆ ಒಂದ್ಸತಿ.
ಹ್ಮ್ ಆದರೆ ಇದನ್ನು ಇದನ್ನು ಕೂಡ ಕಡ್ಡಿ ಹಾಕಿದ್ದು ಚೆನ್ನಾಗಿ ಬಿಡ್ತಾ ಇದೆ. ವೀಳ್ಯದೆಲೆ ಗ್ರಿಪ್ ಕೊಡ್ಬೇಕು ತಾನೇ? ಸೊ ವೀಳ್ಯದೆಲೆನೂ ತುಂಬ ಚೆನ್ನಾಗಿ ಹಬ್ಬೈತೆ, ಗ್ರಿಪ್ ಕೊಡಬೇಕು ಅದಕ್ಕೆ. ದಾರ ಗೀರ ಕಟ್ಬಿಟ್ಟು ಗ್ರಿಪ್ ಕೊಡಬೇಕು.
ಕೊಟ್ಟಿದೆ ಕಣೆ, ಹೂವೆಲ್ಲ ಯಾಕೆ ತೆಗ್ದ್ಬಿಟ್ಟಂಗ್ಲೆ ಇದು ಪುನಃ ಇದಾಗ್ಬಿಡ್ತು.
ಹ್ಞೂ
ಅದು ಚೆನ್ನಾಗಿ ಹುಟ್ಟಿತ್ತು ಒಳೆ.
ಸೊ ನಮ್ಮಮ್ಮ ಕಾಲ್ ಮಾಡ್ತಾ ಇದೆ, ಒಂದು ನಿಮಿಷ. ಫ್ರೆಂಡ್ಸ್, ಅಕ್ಕನ ಮನೆ ದೇವಸ್ಥಾನ ಇದು. ನಮ್ಮನೆ ದೇವಸ್ಥಾನ, ಇವ್ರ ಮನೆ ದೇವಸ್ಥಾನ ಇಬ್ರದ್ದು ಒಂದೇ ಲೆಂತು. ಬಟ್ ಅಕ್ಕ ಕೆಳಗಡೆ ಒಂದು ಟೇಬಲ್ ಇಟ್ಟು ಅದ್ರ ಮೇಲೆ ದೇವಸ್ಥಾನ ಕೂರಿಸಿದ್ದಾರೆ. ಹಂಗಾಗಿ ಫುಲ್ ದೊಡ್ಡ ಕಾಣಿಸ್ತಾ ಇದೆ. ಸೊ ಅಕ್ಕ ಕಳ್ಸಕ್ಕೆ ಯಾವಾಗಲೂ ಮುಕ್ಕೋಡ ಹಾಕ್ಬಿಟ್ಟು ದೇವ್ರ ಪೂಜೆ ಮಾಡ್ತಾರೆ. ಫ್ರೆಂಡ್ಸ್, ಫ್ರೂಟ್ಸಲ್ಲಿ ನನಗೆ ಏನಿಷ್ಟ ಅಂದ್ಬಿಟ್ಟು ಒಂದು ಟೈಮ್ ಕ್ಯೂ ಎ ಕೇಳಿದಾಗ ಕೇಳಿದರು, ಅದು ಸಿಲ್ಲಿ ಅಂತ ಅನಿಸಿತ್ತು, ನಾನು ರೆಸ್ಪಾನ್ಸ್ ಮಾಡಿರಲಿಲ್ಲ. ಫ್ರೂಟ್ಸಲ್ಲಿ ನನಗೆ ಚುಕ್ಕಿ ಬಾಳೆಹಣ್ಣು ಅಂದರೆ ತುಂಬ ಇಷ್ಟ ಆಗುತ್ತೆ. ಚುಕ್ಕಿ ಬಾಳೆಹಣ್ಣು, ಆಮೇಲೆ ಅಳಸಲೆಹಣ್ಣು ಅಂತ ಹೇಳ್ತಾರೆ, ಅದು ತುಂಬ ಇಷ್ಟ ಆಗುತ್ತೆ. ಬಟ್ ಈ ಟೈಮಲ್ಲಿ ಪ್ರೆಗ್ನೆನ್ಸಿಗಳಲ್ಲಿ ಅಳಸಲೆಹಣ್ಣನ್ನು ತಿನ್ನಬಾರ್ದಂತೆ, ತಿನ್ನೋಕ್ಕೆ ಹೋಗ್ಬಾರ್ದಂತೆ. ಆದ್ರೆ ಒನ್ ಟೈಮ್ ಟೂ ಟೈಮ್ ನಾನು ನೋಡಿದಾಗೆಲ್ಲ ಕಂಟ್ರೋಲ್ ಮಾಡೋಕೆ ಆಗದಂತೆ ತಿಂದಿದ್ದೀನಿ. ಪ್ರೆಗ್ನೆನ್ಸಿಲಿ ಏನಾದರೂ ಬಾಯಿ ಕೈದ್ರೆ ಹೇಳಿ ಹೇಳಿ ಅಂತಾರೆ. ನಂಗೆ ಏನಾದ್ರು ತಿನ್ನಬೇಕು ಅನ್ಸಿದ್ರೆ ಫ್ರೂಟ್ಸೆಲ್ಲ ಅದೊಂದೇ ತಿನ್ನಬೇಕು ಅಂತ ಅನ್ಸೋದು, ಬಟ್ ಅದು ತಿನ್ನಂಗಿಲ್ಲ ಅಂತಾರೆ. ಸೊ ಇವಾಗ ಪಾಟ್ಗಳೆಲ್ಲ ಎತ್ಕೋಬೇಕು, ಎತ್ಕೊಂಡೋಗಿ ಇಟ್ಬಿಟ್ಟು ಬಾ. ಸೊ ನಾನು ವೆಯ್ಟ್ ಏನಿತ್ತಲ್ವಲ್ಲ, ಹಂಗಾಗಿ ಹೆಲ್ಪ್ ಮಾಡ್ತಾಯಿಲ್ಲ ಅಷ್ಟೇ. ಇವಾಗ ಮಾಮೂಲಿ ಟೈಮ್ಗಳಲ್ಲೆಲ್ಲ ಹೆಲ್ಪ್ ಮಾಡ್ತಾಯಿದ್ದೆ. ಒಂದೇ ಸಲ ಗಾಡಿಗೆ ಇಟ್ಬಿಟ್ಟು ಬಾ. ಹಾಂ, ಒಂದೇ ಸಲ ಗಾಡಿಗೆ. ಫ್ರೆಂಡ್ಸ್, ಹೂ ಗಿಡಗಳು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಹ್ಞೂ ನಾವು ಬೆಳೆದಿರೋ ಹೂಗಳನ್ನ ಫೋಟೋಕ್ಕೆ ಹಾಕ್ಬಿಟ್ಟು ಪೂಜೆ ಮಾಡಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ?
ಇದು ಹಿಂಗೆ ಸ್ವಲ್ಪ ಇದು ಮಾಡ್ಬೇಕಲ್ವಾ,
ಸೀರಿಯಸ್ಲಿ, ಅಷ್ಟಿಷ್ಟಲ್ಲ.
ಇದಕ್ಕೋಸ್ ಮಣ್ಣು ಹಾಕ್ತೆ ಇಲ್ಲಿ ನೆಡ್ತಾ ಇಲ್ಲ.
ಹ್ಞೂ ಆಯ್ತಾ? ನಮ್ಮ ಮನೇಲಿ ಇತ್ತಲ್ಲ ತಂದ, ಯಾವಾಗ ತಂದೆ?
ಹ್ಞೂ
ಫೋನೇನೋ ಬರ್ತಿರಂಗದೆ.
ಹ್ಞೂ ಸೊ ನಮ್ಮ ಮನೆಗೆ ಹೋದ್ಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬರೋಷ್ಟರಲ್ಲೇ ಸುಸ್ತಾಗೋಯ್ತು. ಒಟ್ಟು ಹಾಕಿರುವಂಥ ಗಿಡಗಳಿವೆ, ಕನಕಾಂಬರ ಗಿಡಗಳು. ಇವು ಚಿಕ್ಕ ಚಿಕ್ಕದು ಏನಾಗಲ್ಲ. ಸೊ ಇವಾಗ ಮಣ್ಣೆಲ್ಲ ಅದಕ್ಕೆಲ್ಲ ನೀರು ಹಾಕಿ ಅದ್ರ ಮೇಲ್ಗಡೆ ಒಂಚೂರು ಗೊಬ್ಬರ ಎಲ್ಲನೂ ಹಾಕಬೇಕು. ಮೇಲೆ ಗಿಡಗಳನ್ನ ಇದು ಹಾಕಿದ್ರೆ ಸೆಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಹೊಟ್ಕೊಂಡ್ಬಂದೈತೆ ಕನಕಾಂಬರ ಗಿಡಗಳು. ಫೈನಲಿ ನಾವು ಕನಕಾಂಬರ ಗಿಡಗಳನ್ನ ಹಾಕಾಯಿತು.